ಆದರೆ ಭಾಳ ದುಃಖದಿಂದ ಇವತ್ತು ನಾವು ಅವರನ್ನು ಸ್ಮರಿಸ್ಕೊಳ್ತೇನೆ. ಅವರು ಕಾಂಗ್ರೆಸ್ ಪಕ್ಷಕ್ಕೆ ಒಂದು ಒಂದು ರೀತಿಯಲ್ಲಿ ಅಸೆಟ್ ಆಗಿದ್ರು. ಅವರು ಅಧ್ಯಕ್ಷನಾಗಿದ್ದಾಗ ಹನ್ನೆರಡು ಜನ ಉಪಾಧ್ಯಕ್ಷರನ್ನು ಮಾಡಿದರು. ಆ ಹನ್ನೆರಡು ಜನದಲ್ಲಿ ನಾನು ಕೂಡ ಒಬ್ಬ ಉಪಾಧ್ಯಕ್ಷನಾಗಿ ಅವರ ಜೊತೆಯಲ್ಲಿ ಕೆಲಸ ಮಾಡುವಂಥ ಸೌಭಾಗ್ಯ ನನಗಿತ್ತು. ಅವರು ಏನು ಮಾಡಿದರು ಅಂದರೆ, women wing and youth wing ಇದು ಎರಡನ್ನ ನನಗೆ ಕೊಟ್ಟಿದ್ರು. ನಾನೊಂದಿನ ಹೋಗಿ ಕೇಳಿದೆ, ಯಾಕೆ ಸರ್ ಹೋಗಿ ಹೋಗಿ ನನಗೆ ಆ ವುಮೆನ್ ವಿಂಗ್ ಕೊಟ್ಟಿದ್ದೀರಲ್ಲ ಅಂತ. I know you can handle them. ಅಂದರೆ ಜೋಕ್ ಕೂಡ ಹೇಗೆ ಮಾಡೋರು ಅಂದರೆ ಒಂದು ಏನೋ ಒಂದು ಸಟಲ್ ಜೋಕ್ ಅವ್ರದ್ದು. ಆ ರೀತಿ ಉತ್ತೇಜನ ಕೊಡ್ತಕ್ಕಂಥದ್ದನ್ನು ಕೂಡ ಅವರು ಮಾಡ್ತಕ್ಕಂಥದ್ದನ್ನು ನಾನು ಪಕ್ಷದಲ್ಲಿ ಅವರ ಜೊತೆಯಲ್ಲಿ ಕೆಲಸ ಮಾಡಿದ್ದನು. ಅದಕ್ಕಾಗಿ ಬಹಳ ದುಃಖದಿಂದ ಇವತ್ತು ನಾನು ಅವರಿಗೆ ಸಂತಾಪವನ್ನು ಸೂಚನೆ ಮಾಡ್ತಾ, ತಾವು ತಂದಿರತಕ್ಕಂಥ ಈ ಸಂತಾಪ ಸೂಚನೆಗೆ ಬೆಂಬಲ ಕೊಟ್ಟು ಅವರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರನ್ನು ಮುಂದಿನ ಪೀಳಿಗೆ ವಿಶೇಷವಾಗಿ ಸಾರ್ವಜನಿಕ ಬದುಕಿನಲ್ಲಿ ಅವರನ್ನು ಅನುಕರಣೆ ಮಾಡುವಂತಾಗಲಿ, ಜೊತೆಗೆ ಅವರ ನಷ್ಟವನ್ನು ಅವರ ಕುಟುಂಬ ವರ್ಗದವರಿಗೆ ಭರಿಸ್ತಕ್ಕಂಥ ಶಕ್ತಿಯನ್ನು ಭಗವಂತ ಕೊಡಲಿ ಹಾಗೆ ಅಂತೇಳಿ ಹೇಳ್ತಾ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತು ಮುಗಿಸ್ತೇನೆ.